ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆ ನಾಯಿ ಮರಿ ಪಿಂಕು ಮತ್ತು ಬೆಕ್ಕಿನ ಮರಿ, ಇನ್ನು ಪುಟಾಣಿ ಬೆಕ್ಕು ಅದು ಎಷ್ಟು ಚೆನ್ನಾಗಿ ನಮ್ಮ ನಾಯಿ ಮತ್ತು ಬೆಕ್ಕುಗಳು ಆಟ ಆಡ್ತವೆ. ಡೈಲಿ ಅಂದರೆ ಅಷ್ಟು ಚೆನ್ನಾಗಿ ಆಟ ಆಡ್ತವೆ. ನಾಯಿ ಮತ್ತು ಬೆಕ್ಕು ಮೊದಲಿಂದಲೂ ಬದ್ಧ ವೈರಿಗಳು. ಅವು ಒಂದೊಂದಂದರೆ ಒಂದನ್ನು ಕಂಡ್ರೆ ಆಗೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಆದರೆ ಇವತ್ತು ಆ ಪ್ರಾಣಿಗಳೇ ಮೂಕ ಪ್ರಾಣಿಗಳು, ಮಾತು ಬರಲ್ಲ ಅವಕ್ಕೆ, ಆಮೇಲೆ ಬುದ್ಧಿನೂ ಮನುಷ್ಯರಷ್ಟು ಬುದ್ಧಿ ಇರೋದಿಲ್ಲ ಅವಕ್ಕೆ. ಆದರೂ ಕೂಡ ಅವು ಅದೆಷ್ಟು ಚೆನ್ನಾಗಿ ಹೊಂದ್ಕೊಂಡು ಒಂದಕ್ಕೊಂದು ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಆಟ ಆಡ್ತವೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಆಟ ಆಡ್ತವೆ. ಆದರೆ ನಮ್ಮ ಮನುಷ್ಯರು ಯಾಕೆ ಈ ಥರ ನಡವಳಿಕೆ ತೋರಿಸ್ತಾ ಇದ್ದಾರೆ, ಯಾಕೆ ನಮ್ಮ ಸಮಾಜ ಈ ರೀತಿ ನಡೀತಾ ಇದೆ? ದಿನಾ ಬೆಳಗ್ಗೆ ಆದರೆ ನಾವು ಟಿವಿಗಳಲ್ಲಿ ಅಥವಾ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಈಗ ನಡೀತಾ ಇರೋವಂಥ ಅಪರಾಧ ಕೃತ್ಯಗಳನ್ನು ಅಥವಾ ಈಗ ಸಮಾಜದಲ್ಲಿ ನಡೀತಾ ಇರೋಂಥ ದುಷ್ಕೃತ್ಯಗಳನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಎಲ್ಲರೂ ಬೆಚ್ಚಿ ಬೀಳೋ ಥರ ಆಗೋಗ್ಬಿಟ್ಟಿದೆ. ಜನ ಯಾಕೆ ಈ ಥರ ಆಗ್ತಾ ಇದ್ದಾರೆ, ಮಕ್ಕಳು ಯಾಕೆ ಈ ಥರ ದಾರಿ ತಪ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಖಂಡಿತ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ಪರಿಹಾರನ ಸರ್ಕಾರ ಮಟ್ಟದಲ್ಲಿರ್ಬೋದು ಅಥವಾ ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲಿರ್ಬೋದು ಅಥವಾ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಇರೋವಂಥ ಶಿಕ್ಷಕರಿಂದ ಇರ್ಬೋದು, ಎಲ್ಲರೂ ಪೋಷಕರು ಮತ್ತು ನಮ್ಮ ಸಮಾಜದ ಎಲ್ಲ ವರ್ಗದವರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ನಿಜವಾಗ್ಲೂ ಇದಕ್ಕೆ ಒಂದು ಪರಿಹಾರನ ಕಂಡುಕೊಡೋ ನಿಟ್ಟಿನಲ್ಲಿ ನಾವು ಒಂದು ನಮ್ಮ ಕಾರ್ಯವನ್ನು ಮಾಡಲೇಬೇಕಾದಂಥ ಪರಿಸ್ಥಿತಿ ಈಗ ಬಂದಿದೆ. ಈಗ ನಾವು ಈಗ ಹುಷಾರಿಲ್ಲ ಅಂದರೆ, ಜ್ವರ ಬಂದರೆ, ಕೆಮ್ಮಾದರೆ, ನೆಗಡಿ ಆದರೆ ತಕ್ಷಣ ಅಥವಾ ಏನೇ ಕಾಯಿಲೆ ಬರಲಿ ತಕ್ಷಣವೇ ನಾವು ಡಾಕ್ಟ್ರ್ ಹತ್ರ ಅಥವಾ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ತೀವಿ. ಅದೇ ರೀತಿ ಪೋಷಕರು ಇರ್ಬೋದು ಅಥವಾ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಯಾವಾಗಲೂ ಮಕ್ಕಳ ಜೊತೆ ಇರೋವಂಥ ಶಿಕ್ಷಕರು ಇರ್ಬೋದು, ನಮ್ಮ ಮಕ್ಕಳಲ್ಲಿ ಯಾವುದೇ ರೀತಿಯ ಒಂದು ಡಿಫ್ರೆನ್ಸು ಅಥವಾ ಅವರು ಏನೋ ಬೇರೆ ಥರ ನಡವಳಿಕೆ ಕಾಣಿಸ್ತಾ ಇದೆ ಅಂತ ಅಂದಾಗ ನಿಜವಾಗ್ಲೂ ತಕ್ಷಣ ಇವತ್ತು ಸೈಕಿಯಾಟ್ರಿಕ್ ಡಾಕ್ಟ್ರುಗಳನ್ನು ಕನ್ಸಲ್ಟ್ ಮಾಡೋದಿರ್ಬೋದು, ತೋರಿಸೋದಿರ್ಬೋದು, ಅದು ನಿಜವಾಗ್ಲೂ ಇವತ್ತಿನ ತುಂಬ ಅವಶ್ಯಕತೆ ಇದೆ. ಈಗ ಸೈಕಿಯಾಟ್ರಿಕ್ ವಿಷಯದಲ್ಲಿ ಇವತ್ತು ನಮ್ಮ ಸರ್ಕಾರದವ್ರು ಕೂಡ ಯೋಚನೆ ಮಾಡಬೇಕಾಗಿದೆ. ಯಾಕೆ ಇದು ಈ ರೀತಿ ನಮ್ಮ ಜನಾಂಗ ಇರ್ಬೋದು, ಜನರಿರ್ಬೋದು, ಮಕ್ಕಳಿರ್ಬೋದು, ಯಾಕೆ ಈ ಥರ ಆಗ್ತಾ ಇದೆ, ಅದಕ್ಕೆ ಒಂದು ಸಂಶೋಧನೆ ಇರ್ಬೋದು ಸರ್ಕಾರ ಮಟ್ಟದಲ್ಲಿ ನಿಜವಾಗ್ಲೂ ಮಾಡಬೇಕಾಗಿದೆ. ಕಾಲೇಜು ಮಟ್ಟಗಳಲ್ಲಿ, ಶಾಲಾ ಮಟ್ಟಗಳಲ್ಲಿ ಮೊದಲಿಂದಲೇ ವಿದ್ಯಾಭ್ಯಾಸದ ಮೊದಲಿನ ಹಂತದಿಂದಲೇ ಕೂಡ ಮಕ್ಕಳಿಗೆ ನಾವು ಅವರ ಪಠ್ಯಪುಸ್ತಕದಲ್ಲಿರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸದ ಪ್ರಾಥಮಿಕ ಹಂತದಿಂದಲೇ ಕೂಡ ಮಕ್ಕಳಿಗೆ ಒಂದು ನಮ್ಮ ಸಮಾಜದ ಕಾನೂನಿನ ಬಗ್ಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಪಠ್ಯಕ್ರಮಗಳಲ್ಲೂ ಇದೆ. ಆದರೆ ಅದರಲ್ಲಿ ನಾವು ಓದೋದಕ್ಕಿಂತ ಕಾರ್ಯಕ್ರಮಗಳ ಮೂಲಕ, ಅಂದರೆ ಆಯಾ ವರ್ಗಕ್ಕೆ ಯಾರು ಸೇರ್ತಾರೆ ಅವ್ರನ್ನ ಕರೆಸ್ಬಿಟ್ಟು ಒಂದು ಯಾವುದಾದ್ರೂ ಕಾರ್ಯಕ್ರಮಗಳನ್ನು ಮಾಡೋ ಮೂಲಕ ಮಕ್ಕಳಿಗೆ ತಿಳುವಳಿಕೆ ನೀಡಿದ್ರೆ ಅದು ಮಕ್ಕಳಿಗೆ ಅದು ಚೆನ್ನಾಗಿ ಇನ್ನೂ ಗೊತ್ತಾಗುತ್ತೆ ಅಂತ ಅನಿಸುತ್ತೆ ನನಗೆ. ಆದ್ದರಿಂದ ಶಾಲಾ ಕಾಲೇಜುಗಳಲ್ಲಿ ಹೆಚ್ಚು ಹೆಚ್ಚಾಗಿ ಈ ಕಾನೂನು ಸುವ್ಯವಸ್ಥೆಯಲ್ಲಿ ಯಾರಿರ್ತಾರೆ ಅವರು ಬಂದುಬಿಟ್ಟು ಇದ್ರ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಬೇಕಾಗಿದೆ. ಕಾಲೇಜ್ ಲೆವೆಲಲ್ಲಿರ್ಬೋದು, ಶಾಲಾ ಮಟ್ಟದಲ್ಲಿರ್ಬೋದು. ಹಾಗೆ ಪೋಷಕರು ಕೂಡ ಯಾವುದೇ ರೀತಿಯ ಒಂದು ಹಿಂಜರಿಕೆ ಇಲ್ದಲೇ ಕಾನೂನು ಸುವ್ಯವಸ್ಥೆಗೆ ಹೋಗ್ಬಿಟ್ಟು ಅವರು ತಮ್ಮ ಏನು ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಮಕ್ಕಳು ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಹೋಗಿ ಹೇಳ್ಕೊಳೋ ರೀತಿಯ ಒಂದು ಅವಕಾಶವನ್ನು ಅಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಅಲ್ಲಿ ಕೆಲವ್ರಿಗೆ ಹೋದರೆ ಏನಾಗುತ್ತೆ, ಸ್ವಾರ್ಥ ಜನರು ಕೂಡ ಇರ್ತಾರೆ. ಅಂದರೆ ಅದನ್ನು ಬೇರೆ ರೀತಿಯ ಲಾಭಕ್ಕೆ ಯಾವ ರೀತಿ ಉಪಯೋಗಿಸ್ಕೋಬೋದು ಅನ್ನೋ ರೀತಿಯ ಜನರು ಕೂಡ ಅಲ್ಲಿ ಇರ್ತಾರೆ. ಆ ಮನೋಭಾವನವನ್ನು ಎಲ್ಲರೂ ಬಿಟ್ಬಿಟ್ಟು, ಅಂದರೆ ನಮ್ಮ ಸರ್ಕಾರ ಸ್ಟ್ರಿಕ್ಟ್ ಇರಬೇಕು. ಸರ್ಕಾರದವರು ಈ ರೀತಿಯ ಬೇರೆ ರೀತಿಯ ಒಂದು ಅವಕಾಶಕ್ಕೆ ಅಲ್ಲಿ ದಾರಿ ಮಾಡಿಕೊಡ್ದಲೇ ಕರೆಕ್ಟಾಗಿ ಜನರಿಗೆ ಏನು ತೊಂದರೆ ಆಗಿದೆ ಅಥವಾ ಯಾರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕರೆಕ್ಟಾಗಿ ಮಾಡಿಕೊಡೋದ್ರಲ್ಲಿ ಅವರಿಗೆ ಸ್ಟ್ರಿಕ್ಟಾಗಿ ಒಂದು ಸಂದೇಶವನ್ನು ನಮ್ಮ ಸರ್ಕಾರದವ್ರು ಕೂಡ ಮಾಡಬೇಕಾಗಿದೆ. ಹಾಗೆ ಪೋಷಕರು ಕೂಡ ಯಾವುದೇ ರೀತಿಯ ಹೆದರಿಕೆ ಇಲ್ದಲೇ ಹೋಗಿ ಈ ಥರ ಆಗ್ತಾಯಿದೆ, ನಮ್ಮ ಮಕ್ಕಳಲ್ಲಿ ಈ ಥರ ಆಗ್ತಾಯಿದೆ ಅಂತ ಡಾಕ್ಟ್ರ್ ಹತ್ರ ಇರ್ಬೋದು ಅಥವಾ ಶಾಲಾ ಶಿಕ್ಷಕರ ಹತ್ರ ಇರ್ಬೋದು ಅಥವಾ ಮಾನಸಿಕ ತಜ್ಞರ ಹತ್ರ ಮತ್ತು ಕಾನೂನಿನ ಪಾಲಕರು ಯಾರಿರ್ತಾರೆ ಅವ್ರುಗಳ ಹತ್ರ ಎಲ್ಲರೂ ಸೇರಿದ್ರೇ ಇದನ್ನ ಎಲ್ಲ ಸರಿ ಮಾಡೋದಕ್ಕೆ ಆಗೋದು ಅಂತ ನನ್ನ ಅನಿಸಿಕೆ. ಆದರೆ ಸರ್ಕಾರದವ್ರು ಮಾತ್ರ ಇದರಲ್ಲಿ ಬಿಗಿಯಾದ ಕ್ರಮಗಳನ್ನು ತಗೋಬೇಕಾಗುತ್ತೆ. ಇಲ್ಲಾಂದರೆ ಇದೇ ರೀತಿ ಸಡಿಲ ಬಿಟ್ಕೊಂಡು ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ನಿಜವಾಗ್ಲೂ ಇದು ಇನ್ನೂ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಬಿಟ್ಟರೆ ಈಗ ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ಆಗ್ತಾ ಇದೆ, ಅದಕ್ಕೆ ಏನೇನು ಕಾನೂನು ಕ್ರಮ ತಗೊಳ್ತಾನೆ ಇದ್ದಾರೆ. ಆದರೆ ಜನ ಮಾತ್ರ ಅದು ಏನು ಮಾಡೋದನ್ನು ಬಿಡ್ತಾನೇ ಇಲ್ಲ. ಮತ್ತು ಬೇರೆ ಬೇರೆ ರೀತಿ ನಾನಾ ರೀತಿ ವಿಧ ವಿಧವಾದ ಬೇರೆ ಬೇರೆ ರೀತಿಯ ಅಪರಾಧ ಕೃತ್ಯಗಳು ಇವತ್ತು ನಡೀತಾನೇ ಇದೆ. ಈಗ ಅಲ್ಲಾಯಿತು, ಈಗ ಅದನ್ನ ನೋಡ್ಕೊಂಡು ಕಲ್ತ್ಕೊಂಡ್ರಪ್ಪ, ಈಗ ನಿಂತೋಯ್ತಪ್ಪ ಅನ್ನೋ ದಿನನೇ ಇಲ್ಲ. ಅದಿನ್ನೂ ಜಾಸ್ತಿ ಜಾಸ್ತಿನೇ ಆಗ್ತಾ ಬರ್ತಾ ಇದೆ ಎಲ್ಲ ಕಡೆನೂ. ಯಾಕೆ ಹೀಗೆ ನಡೀತಾ ಇದೆ? ನಮ್ಮ ಜನರ ತಿಳುವಳಿಕೆ ಮಟ್ಟ ಎಲ್ಲಿಗೆ ಹೋಗ್ತಾ ಇದೆ, ಏನು ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ನಮ್ಮ ಸಮಾಜದ ಎಲ್ಲ ವರ್ಗದ ಜನರು, ದೊಡ್ಡವರು ಅಥವಾ ತಿಳುವಳಿಕೆ ಇರೋರು, ಸಾಹಿತಿಗಳು ಎಲ್ಲರೂ ಕೂಡ ನಿಜವಾಗ್ಲೂ ಇವತ್ತು ಮಾತಾಡಬೇಕಾಗಿದೆ. ಇವತ್ತು ಎಲ್ಲರೂ ಮುಂದೆ ಬರಬೇಕಾಗಿದೆ. ಅದನ್ನು ನಾವು ಸಮಾಜವನ್ನು ಸರಿ ಮಾಡ್ಕೊಳೋ ಹೋಗುವಂಥ ಜನರ ಅವಶ್ಯಕತೆ ನಿಜವಾಗ್ಲೂ ಇವತ್ತು ಎಲ್ಲರ ಮೇಲಿನ ಜವಾಬ್ದಾರಿ ಆಗಿದೆ. ಇಲ್ಲಾಂದರೆ ನಮ್ಮ ದೇಶ ಯಾವ ಕಡೆ ಹೋಗುತ್ತೆ, ನಮ್ಮ ಜನಾಂಗದವರು, ಯುವಕರು, ಯುವತಿಯರು ಯಾವ ಕಡೆ ಹೋಗ್ತಾರೆ ಅನ್ನೋದನ್ನು ನಾವು ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಿಜವಾಗ್ಲೂ ನಮ್ಮ ಈ ಪ್ರಾಣಿಗಳನ್ನಾದರೂ ನೋಡಿ ನಾವು ಒಳ್ಳೆಯದನ್ನು ಕಲ್ತ್ಕೊಳ್ಳೋಣ ನಾವು ಕೂಡ.
ಒಟ್ಟಿನಲ್ಲಿ ಯಾರೇ ಆಗಲಿ ಏನಾದರೂ ತೊಂದರೆ ಇದೆ ಅಂತ ಗೊತ್ತಾದರೆ ತಕ್ಷಣ ಕಾನೂನು ಪಾಲಕರ ಹತ್ರ ಹೋಗಿ ಅವ್ರ ಹತ್ರ ಹೇಳಿಕೊಂಡು ಅದನ್ನು ಏನು ತೊಂದರೆ ಇದೆ ಅದನ್ನು ದಯವಿಟ್ಟು ಎಲ್ಲರೂ ಸರಿ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.